ಹಾರೋಹಳ್ಳಿ ತಾಲೂಕಿನ ಬಿಜೆಪಿ ಘಟಕದ ವತಿಯಿಂದ ಚಿಕ್ಕಲ್ಬಾಳ್ ಮಠದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶ್ರೀಮಠದ ಪರಮಪೂಜ್ಯರು ಹಾಗೂ ಶಿಕ್ಷಕ ವೃಂದವನ್ನು ಸನ್ಮಾನಿಸಲಾಯಿತು. ಶ್ರೀ ಚಿಕ್ಕಲ್ಕಲ್ಬಾಳು ಮಠದ ಪರಮಪೂಜ್ಯರ ಜೊತೆ ಗ್ರಾಮದಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕ ವೃಂದವನ್ನು ಬಿಜೆಪಿ ಮುಖಂಡ ಗೌ ಗೌತಮ್ ಗೌಡ ನೇತೃತ್ವದಲ್ಲಿ ಪಕ್ಷದ ಆದೇಶದಂತೆ ಸನ್ಮಾನಿಸಲಾಯಿತು. ಬೆಂಗಳೂರು ದಕ್ಷಿಣ ಜಿಲ್ಲೆಯ ದಿಶಾ ಕಮಿಟಿಯ ಸದಸ್ಯರಾದ ಜಗದೀಶ್ರವರ ನೇತೃತ್ವದಲ್ಲಿ ಅವರ ಅಪಾರ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಪ್ರತಿಯೊಬ್ಬ ಮನುಷ್ಯ ಜೀವನದಲ್ಲಿ ತಂದೆ ತಾಯಿಗಳಷ್ಟೇ ಪವಿತ್ರವಾದ ಸ್ಥಾನವನ್ನು ಗುರುಗಳು ಅಲಂಕರಿಸಿರುತ್ತಾರೆ. ಅಂತಹ ಗುರುಗಳನ್ನು ನಾವು ಪ್ರತಿದಿನ ಪ್ರಾತಃ ಕಾಲದಲ್ಲಿ ನೆನೆಯಬೇಕೆಂದು ಬಿಜೆಪಿ ಮುಖಂಡ ಗೌತಮ್ ಗೌಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ವಿಶ್ವಕ್ಕೆ ಭಾರತೀಯರು ಗುರುಗಳಿಗೆ ನೀಡಿರುವ ಗೌರವವನ್ನು ಇಡೀ ಜಗತ್ತಿಗೆ ತಿಳಿಸಬೇಕೆಂದು ಹತ್ತು ಹಲವು ಕಾರ್ಯಕ್ರಮವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಹಮ್ಮಿಕೊಂಡಿದ್ದಾರೆ. ಯುವ ಸಮುದಾಯಕ್ಕೆ ಗುರುಗಳ ಮಹತ್ವ ತಿಳಿಸಬೇಕೆಂಬ ಉದ್ದೇಶದಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ನಡ್ಡಾರವರುಗಳ ಆದೇಶದ ಮೇರೆಗೆ ಇಂದು ನಾವು ಆಚರಿಸುತ್ತಿದ್ದೇವೆ ಎಂದು ತಿಳಿಸಿದರು. ವಕೀಲರಾದ ದೇವುರಾವ್ ಜಾಧವ್ರವರು ಪ್ರತಿಯೊಬ್ಬ ಜೀವನದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿರುವ ಗುರುಗಳನ್ನು ಸ್ಮರಿಸುವುದು ಒಂದು ಒಳ್ಳೆಯ ಸಂಸ್ಕಾರವಾಗಿದೆ ಎಂದರು. ಪ್ರತಿಯೊಬ್ಬರೂ ಸಹ ಜೀವನದಲ್ಲಿ ಮುಂದೆ ಬರಬೇಕಾದರೆ ಗುರುಗಳ ಮಾರ್ಗದರ್ಶನ ಅತ್ಯವಶ್ಯವೆಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ದಿಶಾ ಕಮಿಟಿಯ ಸದಸ್ಯರಾದ ಪಿಚ್ಚನಕೆರೆ ಜಗದೀಶ್ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಧುರವಾಗಿ ನಿಜಕ್ಕೂ ಒಂದು ಸಭೆಗೆ, ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಪ್ರಾರ್ಥನೆಯನ್ನು ಮಾಡಿದಂಥ ಆಶಾ ಮೇಡಮ್ಗೆ ಧನ್ಯವಾದಗಳು. ಶ್ರೀ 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 ಶಿವಾನಂದ ಶಿವಾಚಾರ್ಯರ ಸ್ವಾಮೀಜಿಗಳು, ಚಿಕ್ಕಕಲಬಾಳು ಮಠ ಮತ್ತು ಜಗದೀಶ್ ಅಣ್ಣವರು ಮತ್ತು ಗೌತಮ್ ಗೌಡರು ಈ ವೇದಿಕೆಯಲ್ಲಿ ಮತ್ತು ಜಾಧವ್ರವರು ವೇದಿಕೆಯಲ್ಲಿ ಗಣ್ಯಾತಿ ಗಣ್ಯಗಳು ಕೂತಿದ್ದಾರೆ. ಈ ಒಂದು ಮತ್ತು ಎಲ್ಲ ಗ್ರಾಮಸ್ಥರು, ಶಿಕ್ಷಕ ವೃಂದದವರು, ಭಕ್ತಾದಿಗಳೆಲ್ಲ ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಉತ್ತಮ. ಒಂದು ಸ್ವಲ್ಪ ಇಂಥ ಕಾರ್ಯಕ್ರಮಗಳೆಲ್ಲ ಬಿಟ್ಟು ಹೋಗ್ತಾ ಇದ್ದೋ, ಈ ತಿರ್ಗಾ ಮತ್ತೆ ಮರಳಿ ಕಳಿಸಿ ಗುರುವಿಗೆ ವಂದನೆಯನ್ನು ಮಾಡ್ತಕ್ಕಂಥದ್ದು, ಬ ದೇವರಲ್ಲಿ ಭಕ್ತಿ ಭಾವನೆಗಳನ್ನು ಬರ್ತಾ ಇರ್ತಕ್ಕಂಥದ್ದು ಇಡೀ ನಮ್ಮ ನಾಡಿನಾದ್ಯಂತ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಇದೇ ರೀತಿ ಗ್ರಾಮದಲ್ಲಿ ನಡೀಲಿ ಅಂತ ಹೇಳ್ತಾ ನಮ್ಮ ದೇವರಾವ್ ಜಾಧವ್ರವರು ಗಣ್ಯಾತಿ ಗಣ್ಯರಿಗೆ, ಗ್ರಾಮಸ್ಥರಿಗೆ, ಎಲ್ಲ ಭಕ್ತಾದಿಗಳಿಗೆ ಸ್ವಾಗತವನ್ನು ಕೋರಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಈ ಪುಣ್ಯ ದಿನದಂದು ಇಡೀ ವಿಶ್ವಾದ್ಯಂತ ನಡೀತಕ್ಕಂಥ ಗುರುಪೂರ್ಣಿಮೆ ದಿನವನ್ನು ನಮ್ಮ ವ್ಯಾಪ್ತಿಯ ಚಿಕ್ಕಕಳ್ಳಬಾಳು ಮಠದಲ್ಲಿ ಈ ದಿನ ನಾವೆಲ್ಲ ಸೇರಿ ಆಚರಣೆ ಮಾಡುವ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ಶಿವಾನಂದ ಶಿವಾಚಾರ್ಯ ಸ್ವಾಮಿಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇವೆ. ಹಾಗೆ ಮತ್ತೋರ್ವ ಯುವ ಕಣ್ಮಣಿ, ರಾಜ್ಯ ಕಂಡ ಪ್ರತಿಭೆ, ಅತಿ ಉತ್ತಮವಾದ ಪ್ರತಿಭೆ, ತಾವು ತಮ್ಮದೇ ರೇಷ್ಮೆ ನಿಗಮ ಮಂಡಳಿಯಲ್ಲಿ ತಮ್ಮ ಛಾಪನ್ನ ಮೂಡಿಸಿದಂತ ನಿಕಟಪೂರ್ವ ಶಾಸಕರು ಆದಂತ ಯುವಕರ ಕಣ್ಮಣಿ ಆದಂತ ಗೌತಮ್ ಗೌಡರು ಬಂದಿದ್ದಾರೆ. ಅವ್ರಿಗೂ ನಾವು ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರ್ತೇವೆ. ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಗ್ರಾಮಾಂತರ ಮಂಡಳಿ ಅಧ್ಯಕ್ಷರು ಆದಂತ ನನ್ನ ನಿಮ್ ನಮ್ಮೆಲ್ಲರ ನೆಚ್ಚಿನ ಸ್ನೇಹಿತರು ಮತ್ತೆ ಸಹೋದರ ಸಮಾನರಾದಂತ ಜಗದೀಶ್ ಪಿ ಎಸ್ ರವರು ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಚಂದ್ರಶೇಖರ್ ಅವರು ನನ್ನ ಸ್ನೇಹಿತರು ಮತ್ತು ವಕೀಲರು ಕೂಡ ಅವರು ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಅಲ್ಪಸಂಖ್ಯಾತರ ಘಟಕದ ಬಿಜೆಪಿ ಉಪಾಧ್ಯಕ್ಷರು, ಜಿಲ್ಲೆ ರಾಮನಗರ ಜಿಲ್ಲೆ ವೆಂಕಟ ಸ್ವಾಗತವನ್ನ. ಮತ್ತೋರ್ವ ನನ್ನ ಸಹಪಾಠಿ, ನನ್ನ ಸಹೋದರ ಸಮಾನರಾದಂಥ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ಸಿದ್ದರಾಜು ಅವರು ಬಂದಿದ್ದಾರೆ, ಅವರು. ಮತ್ತೋರ್ವ ನನ್ನ ಸಹಪಾಠಿ, ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಸದಸ್ಯರಾಗಿರ್ತಕ್ಕ ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಗ್ರಾಮದ ಯುವಕ ಸಿದ್ದಲಿಂಗಯ್ಯ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತೇನೆ. ಮತ್ತೆ ಇಲ್ಲಿ ಕರಿಯಣ್ಣ ಬಂದಿದ್ದಾರೆ, ಚಿಕ್ಕಲ್ಬಾಳ ಗ್ರಾಮದವರು, ಅವ್ರಿಗೂ ನಾನು ಸ್ವಾಗತವನ್ನ ಕೋರ್ತೇನೆ. ಮತ್ತೆ ಇಲ್ಲಿ ಸನ್ಮಾನಿತರು ಏನಿದ್ದಾರೆ ಶಿಕ್ಷಕರು, ಅವರು ಕೂಡ ಬಂದಿದ್ರಿ, ತಮಗೂ ಈ ಮೂಲಕ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಗ್ರಾಮಸ್ಥರು ಮತ್ತು ಮಾಧ್ಯಮ ಪ್ರತಿನಿಧಿಗಳು ತಮಗೂ ಸ್ವಾಗತವನ್ನ ಕೋರ್ತಾ ನನ್ನ ಸ್ವಾಗತವನ್ನು ಭಾಷಣವನ್ನು ಮುಗಿಸ್ತಾ ಇದ್ದೇನೆ.
ಪಕ್ವವಾಗಿ ಅಚ್ಚುಕಟ್ಟಾಗಿ ಸ್ವಾಗತವನ್ನ ಗಣ್ಯಾತಿ ಗಣ್ಯರಿಗೆ ಕೋರಿದಂತ ನಮ್ಮ ಜಾಧವ್ರವರಿಗೆ ಅವ್ರಿಗೂ ಕೂಡ ಈ ವೇದಿಕೆ ಪರವಾಗಿ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವವಾದಂಥ ಸ್ವಾಗತವನ್ನು ವಹಿಸ್ತಾ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಯಾರಾದ್ರೂ ಮಾತಾಡ.
ಜೀವನದಲ್ಲಿ ನಮ್ಮ ಗುರುಗಳ, ನಮ್ಮ ತಂದೆ ತಾಯಿಯಂದಿರು, ಶಿಕ್ಷಕರು, ಹಿರೀಕರು, ಇವ್ರನ್ನೆಲ್ಲ ಸ್ಮರಿಸುವಂತ ಒಂದು ಪುಣ್ಯ ದಿನದಂದು ಇವತ್ತು ನಾವು ಈ ಕ್ಷೇತ್ರದ ಪುಣ್ಯ ಕ್ಷೇತ್ರದ ಸ್ವಾಮೀಜಿಯವರ ಒಂದು ಉಪಸ್ಥಿತಿಯಲ್ಲಿ ಹಾಗೂ ಈ ಭಾಗದ ಮುಖಂಡರು, ಶಿಕ್ಷಕರು, ಈ ಗ್ರಾಮದ ಹಿರೀಕರು, ಯುವಕರು ಪ್ರತಿಯೊಬ್ಬರು ಸೇರಿ ಈ ದಿನಾನ ಒಂದು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತ ನಮ್ಮ ಸಂಘಟನೆ ಕಡೆಯಿಂದ ಏನು ಒಂದು ಕರೆ ಬಂದಿತ್ತು. ಈ ಕರೆಗೆ ನಾವೆಲ್ಲ ಕೈ ಜೋಡಿಸ್ಬೇಕು. ಬರೀ ರಾಜ್ಯಾದ್ಯಂತ ಅಲ್ಲ, ಹಾಗೆ ನಮ್ಮ ಮಾಸ್ಟರ್ ಮಾತಾಡ್ತಾ ಹೇಳ್ತಾ ಇದ್ರು ರಾಜ್ಯಾದ್ಯಂತ ಇದು ನಡೀತಿದೆ ಅಂತ. ಇದು ಇಡೀ ದೇಶದಲ್ಲೇ ಮಾಡಬೇಕು ಇವತ್ತು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಗುರುಪೂರ್ಣಿಮೆ ಮಹತ್ವವನ್ನು ಇಡೀ ವಿಶ್ವಕ್ಕೆ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾನ್ಯ ಮಾನ್ಯ ನರೇಂದ್ರ ಮೋದಿ ಅವರು, ನಡ್ಡಾ ಅವರು ಸೇರಿ ಈ ಕಾರ್ಯಕ್ರಮವನ್ನ ಪ್ರತಿ ಊರಲ್ಲೂ ಮಾಡಬೇಕು. ಯುವಕರಿಗೆ, ಅದು ಮುಖ್ಯವಾಗಿ ಯುವಕರಿಗೆ ಶಿಕ್ಷಕರಿರ್ಬೋದು, ಗುರುಗಳಿರ್ಬೋದು, ತಂದೆ ತಾಯಿಯಂದ್ರಿರ್ಬೋದು, ಮಹತ್ವ ಗೊತ್ತಾಗಬೇಕು. ನಾವು ಬೆಳಿಬೇಕಾದ್ರೆ ಏನೋ ಉಡಾಫೆಯಲ್ಲಿ ಬೆಳಿತೀವಿ, ಅಪ್ಪ ಏನಾದ್ರು, ಅಮ್ಮ ಏನಾದ್ರು, ಮಾಸ್ಟರ್ ಏನಾದ್ರು, ಮೇಡಮ್ ಏನಾದ್ರು ಅನ್ನೋದು ಇದು ಮಾಡಿದೆ. ಬಟ್ ಬೆಳೀತಾ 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 ಅವರು ನಮ್ಮ ಜೀವನದಲ್ಲಿ ಎಷ್ಟು ಮಹತ್ವದ ಪಾತ್ರ ವಹಿಸಿರ್ತಾರೆ ಅನ್ನೋದು ನಮಗೆ ಬೆಳೀತಾ ಬೆಳೀತಾ ಗೊತ್ತಾಗ್ತದೆ. ಸ್ಕೂಲಲ್ಲಿದ್ದಾಗ ನಾನು ಸೇರ್ಸಿ ನಾನು ಹೇಳ್ತೀನಿ, ಸ್ಕೂಲಲ್ಲಿದ್ದಾಗ ಮಾಸ್ಟರ್ ಹೇಳ್ಬೇಕಾದ್ರೆ ಬೈಕ್ ಹೋಯ್ತಾ ಇದ್ದು, ತಂದೆ ತಾಯಿ ಹೇಳ್ಬೇಕಾದ್ರೆ ಬೈಕ್ ಹೋಯ್ತಾ ಇದ್ದು, ಈಗ ಬುದ್ಧಿಗಳಂತವ್ರು ನಮ್ಗೆ ಆಶೀರ್ವಚನ ನೀಡ್ಬೇಕಾದ್ರೂ ನಾವು ಯೋಚನೆ ಮಾಡ್ತಿದ್ದೆ ಏನಿದು ಅಂತ. ಬಟ್ ಬೆಳೀತಾ ಬೆಳೀತಾ ನಾವು ಜೀವನದಲ್ಲಿ ಓಡಾಡ್ತಾ, ಸಮಾಜದಲ್ಲಿ ಓಡಾಡ್ತಾ, ಬೇರೆಯೊಬ್ರು ಬರೀತಾ ಇರ್ಬೇಕಾದ್ರೆ ನಮ್ಗೆ ಅರ್ಥ ಆಯ್ತು ಅದ್ರ ಮಹತ್ವ ಏನು ಅಂತ. ಹಾಗಾಗಿ ಇದು ನಾನು ಪಕ್ಷದ ವತಿಯಿಂದ ಹೇಳಲ್ಲ, ಇದು ಸಾಮಾಜಿಕವಾಗಿ ನಮ್ಮ ಸಂಘಟನೆ ಕಡೆಯಿಂದ ಇಲ್ಲ ಮಾಡಬೇಕು ನೀವು ಇದನ್ನ. ನಿಮ್ಮ ಹಿರೀಕರಿಗೆ, ನಿಮ್ಮ ಗುರುಗಳಿಗೆ, ನಿಮ್ಮ ಶಿಕ್ಷಕರಿಗೆ, ನಿಮ್ಮ ತಂದೆ ತಾಯಂದ್ರಿಗೆ, ಯಾರೇ ಇರ್ಬೋದು, ಗುರುಗಳಂತ ತಾವು ಯಾರು ಭಾವಿಸ್ತೀರಿ, ಇನ್ಕ್ಲೂಡ್ ನಿಮ್ಮ ಸ್ನೇಹಿತರು ಸೇರಿಸಿ, ಯಾರು ನಿಮ್ಮ ಜೀವನದಲ್ಲಿ ಒಂದು ಮಹತ್ವವಾದ ಪಾತ್ರ ವಹಿಸಿರ್ತಾರೆ ಅವ್ರಿಗೆ ನೀವು ವಂದನೆಗಳನ್ನ ಸಲ್ಲಿಸಬೇಕು ಈ ದಿನ ಅನ್ನೋ ನಿಟ್ಟಿನಲ್ಲಿ. ಹಾಗೆ ಈ ಒಂದು ದಿನದ ಮಹತ್ವವನ್ನು ಪ್ರತಿಯೊಬ್ಬ ಯುವಕನಲ್ಲೂ ಮೂಡಿಸ್ಬೇಕು. ಏನಿದೆ ದಿನದ ಒಂದು ಮಹತ್ವ ಏನಿದೆ, ಯಾಕೆ ನಾವು ಇದನ್ನ ಆಚರಣೆ ಮಾಡ್ತೀವಿ, ಇಡೀ ರಾಜ್ಯ, ಇಡೀ ದೇಶ, ಅದ್ರ ಅದ್ರ ಮುಖಾಂತರ ಇಡೀ ದೇಶ, ನಮ್ಮ ದೇಶ ಇವತ್ತು ಏನೇ ಮಾಡಿದ್ರು ವಿಶ್ವದಲ್ಲಿ ಸದ್ದಾಯ್ತದ. ನಾವು ಯೋಗನ ಮುಂಚೆ ನಾವು ಯೋಗನ ಅಲ್ಲಲ್ಲಿ ಅಲ್ಲಲ್ಲಿ ಮಾಡ್ತಾ ಇದ್ವು, ಇವತ್ತು ಇಡೀ ವಿಶ್ವ ಯೋಗ ಮಾಡ್ತದೆ. ಇವತ್ತು ಭಾರತ ಏನೇ ಮಾಡಿದ್ರು ಇಡೀ ವಿಶ್ವ ಅದನ್ನ ಫಾಲೋ ಮಾಡ್ತದೆ. ಸೊ ಹಾಗಾಗಿ ನಾವು ಒಂದು ಈ ಗುರು ಪೂರ್ಣಿಮೆ ಮಹತ್ವವನ್ನು ಇಡೀ ವಿಶ್ವಕ್ಕೆ ತಿಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಘಟನೆ ಕಡೆಯಿಂದ ಇಡೀ ದೇಶಾದ್ಯಂತ ಇದನ್ನ ಮಾಡಬೇಕು ಅಂತ ಒಂದು ಆದೇಶ ಮಾಡಿ, ನಿನ್ನೆ ರಾತ್ರಿ ಕೂಡ ನಮ್ಮ ನಮ್ದೊಂದು ಕಾನ್ಫರೆನ್ಸ್ ಕಾಲಲ್ಲಿ ಇದ್ರ ಮಹತ್ವನ ತಿಳಿಸ್ಕೊಟ್ರು ನಮ್ಗೆ. ಇದು ತುಂಬಾ ಸರಳವಾಗಿ ಹೇಳ್ಬೇಕು ಅಂದ್ರೆ, ನಮ್ಮ ಜೀವನದಲ್ಲಿ ನಾವು ಬೆಳಿಬೇಕಾದ್ರೆ ನಮಗೆ ಆಶೀರ್ವಾದ ಮಾಡಿ, ನಮಗೆ ದಾರಿ ತೋರಿಸಿ, ನಮ್ಮ ಜೀವನದಲ್ಲಿ ಒಳ್ಳೇದಾಗಬೇಕು, ನಾವು ಸಮಾಜದಲ್ಲಿ ಒಬ್ಬ ಒಳ್ಳೆ ನಾಗರಿಕನಾಗಿ ಬೆಳಿಬೇಕು, ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಯಾರ್ಯಾರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ ಅವ್ರನ್ನೆಲ್ಲ ಇವತ್ತು ನಾವು ನೆನ್ಸ್ಕೊಂಡು ಅವ್ರಿಗೆ ಒಂದು ವಂದನೆ ಸಲ್ಲಿಸಬೇಕು ಅನ್ನೋ ಕಾರ್ಯಕ್ರಮದಲ್ಲಿ ನನ್ನ ಈ ಒಂದು ದಿವ್ಯ ಸ್ಥಳಕ್ಕೆ ಕರೆಸಿ ಸ್ವಾಮೀಜಿಯವರ ಒಂದು ದಿವ್ಯ ಸಾರಥಿಯಲ್ಲಿ ನಮ್ಮನ್ನೇ ಶಿಕ್ಷಕರಿಗೆ ಸನ್ಮಾನ ಮಾಡಬೇಕು ಅನ್ನೋ ಒಂದು ಅದ್ಭುತವಾದ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಸ್ವಾಮೀಜಿಯವರಿಗೆ ನನ್ನ ತುಂಬು ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸಿ, ಹಾಗೂ ಈ ಸುತ್ತಮುತ್ತಲಿನ ಗ್ರಾಮಸ್ಥರು, ನನ್ನ ಸ್ನೇಹಿತರು, ನನ್ನ ಹಿರಿ ಹಿರೀಕರು ಎಲ್ಲರೂ ಬಂದಿದ್ದೀರಿ. ತಾವೆಲ್ಲರ ತಮ್ಮೆಲ್ಲರ ಆಶೀರ್ವಾದ ಹೀಗೆ ನಮ್ಮ ಯುವ ಸಮೂಹದ ಮೇಲೆ ಇರಲಿ ಅಂತ ಕೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನನಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರ ತಮ್ಮೆಲ್ಲರಿಗೂ ವಂದಿಸ್ತಾ ಸ್ವಾಮೀಜಿಯವರ ಆಶೀರ್ವಾದ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಗುರು ಆದವನು ತನು ಮನ ಧನವನ್ನ ಅರ್ಪಿಸಿರ್ತಾನೆ ಈ ಸಮಾಜದಲ್ಲಿ. ಅದೇ ರೀತಿ ಎಲ್ಲರಿಗೂ ಇವತ್ತು ದಿನ ಒಳ್ಳೇದಾಗ್ಲಿ ಅಂತ ಶುಭವನ್ನ ಕೋರಿ ನಾನು ಹೇಳ್ತಾ ಇರ್ತೀನಿ ಶಾಲೆಯಲ್ಲಿ ಮಕ್ಕಳಿಗೆ, ನಾವು ಜೀವನದಲ್ಲಿ ಇಬ್ಬರು ಮಾತ್ರ ನೆನೆಸ್ಕೋಬೇಕು ಅತಿ ಹೆಚ್ಚು ಅಂತ ಹೇಳ್ತಾ ಇರ್ತೀವಿ. ಒಂದು ವಿದ್ಯೆ ಕಲಿಸಿದ ಗುರು, ಇನ್ನೊಬ್ರು ಜನ್ಮ ನೀಡಿದ ತಾಯಿ ತಂದೆಗಳನ್ನ. ಅವ್ರು ಯಾವತ್ತೂ ಈ ಸಮಾಜದಲ್ಲಿ ಯಾರಿಗೂ ಕೆಟ್ಟದನ್ನ ಬಯಸಲ್ಲ. ಗುರು ಅದನ್ನು ಮಕ್ಕಳನ್ನ ಏನಾದ್ರೂ ಮಾಡಿ ಮೇಲ್ ತರಬೇಕು, ಅವನ್ನ ಸಮಾಜದಲ್ಲಿ ಒಳ್ಳೆಯವ್ರನ್ನ ಮಾಡಬೇಕು ಅನ್ನತಕ್ಕಂಥದ್ದು ಗುರುವಿನಲ್ಲಿ ಗುರಿ ಇರ್ತದೆ, ಮಕ್ಕಳನ್ನ ಒಂದು ಮಟ್ಟಕ್ಕೆ ತರಬೇಕು ಅಂತ. ಅದೇ ರೀತಿ ತಂದೆ ತಾಯಿಗಳಲ್ಲೂ ಕೂಡ ಅಷ್ಟೇ, ನನ್ನ ಮಕ್ಕಳು ಬೆಳೆದು ಚೆನ್ನಾಗಿ ದೇಶದಲ್ಲಿ ರಾರಾಜಿಸ್ಬೇಕು, ಅವರು ಬೆಳಿಬೇಕು ಅಂತಕ್ಕಂಥದ್ದು ಅವರೆಲ್ಲ ಆಸೆ ಇರ್ತದೆ. ಇವರಿಬ್ಬರಲ್ಲೇ ಅತಿ ಹೆಚ್ಚು ಆಸೆ ಇರೋದು. ಹಾಗಾಗಿ ನಾವು ಹೇಳ್ತಾ ಇರ್ತೀವಿ, ಗೌತಮ್ ಕೂಡ ಅದೇ ಮಾತು ಹೇಳಿದ್ರು, ತನು ಮನ ಧನವನ್ನು ಅರ್ಪಿಸಿದಂತ ಗುರು ಮತ್ತೆ ತಾಯಿ ತಂದೆಗಳಿಗೆ ಮತ್ತೆ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೆ ಈ ಒಂದು ಕಾರ್ಯಕ್ರಮ ಮಾಡಬೇಕು. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜಗದೀಶನವರ ಅಧ್ಯಕ್ಷತೆಯಲ್ಲಿ ಪಂಚಾಯತಿ ಲೆವೆಲ್ ಅದ್ಭುತವಾಗಿ, ಮತ್ತೆ ಗೌತಮ್ ಗೌಡರು ಮತ್ತೆ ನಮ್ಮ ಸ್ವಾಮೀಜಿಯವರ ಅಧ್ಯಕ್ಷತೆಯಲ್ಲಿ, ಜಾಧವ್ರವರ ಅಧ್ಯಕ್ಷತೆಯಲ್ಲಿ ನಡೀಲಿ ದೊಡ್ಡದಾಗಿ. ಇವತ್ತು ಚಿಕ್ಕದಾಗಿ ಇಲ್ಲಿ ನಡೀತಾ ಇದೆ. ಇನ್ನ ಮುಂದಿನ ದಿನಗಳಲ್ಲಿ ಒಂದು ಇಪ್ಪತ್ತು ಜನ, ಮೂವತ್ತು ಜನ, ಐವತ್ತು ಜನಕ್ಕೆ ಸನ್ಮಾನ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗ್ಲಿ. ನಾವೆಲ್ಲ ಹಣ್ಣಲ್ಲಿ ಮಾಡಿದ್ವಿ ಸುಮಾರು, ಜಾಧವ್ ಗೊತ್ತಿರ್ಬೇಕನ್ನ, ನಮ್ಮ ವೈಯಕ್ತಿಕವಾಗಿ ಹತ್ತತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದ್ ಲಕ್ಷ ಕೊಟ್ಟಿರೋರು ಇದ್ದಾರೆ, ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದಾರೆ.
ನಮ್ದು ಟೀಮೇ ಮಾಡಿ ಗುರುವಂದನ
ನಾವೆಲ್ಲ ಓದಿದ್ದು ಒಂದು ಅಣ್ಣಳ್ಳಿ ಶಾಲೆಯಲ್ಲಿ. ಅವ್ರಿಗೆ ನಾವು ಕರೆಸಿ ಊರ್ ಸುತ್ತ ಎಲ್ಲ ಮೆರವಣಿಗೆ ಮಾಡಿ ಒಂದು ಗುರು ಆ ನಮನವನ್ನ ಸಲ್ಲಿಸ್ತೇವೆ ನಾವು.
ಗುರುವಂದನ
ಗುರುವಂದನ ಕಾರ್ಯಕ್ರಮ ಅದು ಅದ್ಭುತವಾಗಿತ್ತು. ಇಡೀ ಜಿಲ್ಲೆಯಲ್ಲಿ ನಾವೇ ಮೊದಲು ಮಾಡಿದ್ದು. ಆಮೇಲೆ ನಮ್ಮನ್ನು ನೋಡ್ಕೊಂಡು ಬೈರಮಂಗಲ ಈ ಕಡೆ ಬಿಡದಿ ಕಡೆ ಎಲ್ಲ ಮಾಡಿದ್ರು. ಹಾಗಾಗಿ ನಾವು ಈ ಸಮಾಜದಲ್ಲಿ ಏನಾದ್ರೂ ಸೇವೆ ಮಾಡಿದೀವಿ ಅಂದ್ರೆ ಅದು ಒಳ್ಳೆ ಸೇವೆಯನ್ನ ಮಾಡಬೇಕು. ಆ ಸೇವೆ ನಿರ ಶಾಶ್ವತವಾಗಿ ಇರಬೇಕು, ಒಂದು ಬೆಲೆ ಬರ್ಬೇಕಂತ ಹೇಳ್ತಾ ಎಲ್ಲರಿಗೂ ಇಂಥ ಕಾರ್ಯಕ್ರಮವನ್ನ ಭಾಗಿಯಾಗಿರೋದಕ್ಕೆ ಧನ್ಯವಾದ ತಿಳಿಸ್ತಾ ಗೌತಮ್ ಗೌಡ್ರಿಗೆ ಮತ್ತೊಮ್ಮೆ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಶ್ರೀಪಾದಗಳಿಗೆ ಪಣಮಟ್ಟು. ಈ ದಿನ ಇಡೀ ವಿಶ್ವಾದ್ಯಂತ ನಡೀತಾ ಇರ್ತಕ್ಕಂಥ ಗುರುಪೂರ್ಣಿಮೆ ದಿನದಂದು ನಾವು ಹೇಳೋದಿಷ್ಟೇ, ಗುರು ಅಂದ್ರೆ ಯಾರು? ಕತ್ತಲಿನಿಂದ ಬೆಳಕಿಗೆ, ಅಜ್ಞಾನದಿಂದ ಜ್ಞಾನಕ್ಕೆ ತರತಕ್ಕಂಥ ಕರ್ತವ್ಯ ಮಾಡುವಂತ ಒಬ್ಬ ವ್ಯಕ್ತಿಗೆ ನಾವು ಗುರು ಅಂತ ಕರಿತೀವಿ. ನಾವು ಚಿಕ್ಕ ವಯಸ್ಸಿನಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಬೆಳೆದು ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ಒಂದು ಹೆಸರು ಮಾಡಿದ್ದೀವಿ ಅಂದ್ರೆ ಅದಕ್ಕೆ ಕಾರಣಕರ್ತರು ಗುರುಗಳು. ಆ ಗುರುಗಳು ನೀಡಿದ ಮಾರ್ಗದರ್ಶನ, ಆ ಗುರುಗಳು ನಮಗೆ ಕೊಟ್ಟಂತ ಶಿಕ್ಷೆ, ಸಂಸ್ಕೃತಿ, ಇವೆಲ್ಲ ನಮ್ಮನ್ನ ಸಮಾಜದಲ್ಲಿ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಡೋದಕ್ಕೆ ಅವಕಾಶಗಳು ಸಿಕ್ತು. ಆ ಗುರುಗೆ ನಮನಗಳನ್ನ ಸಲ್ ಸಲ್ಲಿಸ್ಬೇಕಲ್ವಾ? ಇಡೀ ವಿಶ್ವದಲ್ಲೇ ಮತ್ತು ರಾಜ್ಯ ಭಾರತದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಘನತವೆತ್ತ ಪ್ರಧಾನಮಂತ್ರಿಗಳಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗ್ತದೆ ಈ ಸಂದರ್ಭದಲ್ಲಿ. ಹಾಗೆ ಅದೇ ರೀತಿ ಅವರು ಕೂಡ ಇಡೀ ವಿಶ್ವದಲ್ಲೇ ನಮ್ಮ ಗೌತಮ್ ಗೌಡ್ರು ಹೇಳ್ತಿದ್ರು, ಯೋಗ ಅಂದ್ರೆ ಅಲ್ಲಿ ಇಲ್ಲಿ ಮಾಡ್ತಿದ್ರು, ಈಗ ಅಂದ್ರೆ ನಮ್ಮ ದೇಶದಲ್ಲೇ ಅವ ಆ ಸ್ವಾಮಿಗಳು ಮಾಡೋರು, ಈ ಸ್ವಾಮಿಗಳು ಮಾಡೋರು. ಇವಾಗ ಯೋಗ ಅಂದ್ರೆ ಪ್ರತಿ ಒಬ್ರು ಮಾಡ್ತಾರೆ, ಕಡ್ಡಾಯವಾಗಿದೆ. ಭಾರತದಲ್ಲೇ ಅಲ್ಲ, ಇಡೀ ವಿಶ್ವದಲ್ಲೇ ಯೋಗ ಆಚರಣೆ ಮಾಡ್ತಾ ಇರೋದಕ್ಕೆ ಅದಕ್ಕೆ ಕಾರಣಕರ್ತರು ಕೂಡ ನಮ್ಮ ಘನತವೆತ್ತ ಪ್ರಧಾನಮಂತ್ರಿಗಳು. ಅವ್ರನ್ನ ಯೋಗ ಗುರು ಕೂಡ ಅಂತ ಕರೀತಾರೆ, ವಿಶ್ವ ಗುರು ಅಂತ ಕೂಡ ಕರೆಯಕ್ ಹೊರಟಿದ್ದಾರೆ. ಆ ಯೋಗ ದಿನಾಚರಣೆನೂ ಕೂಡ ಮಾಡ್ತಾ ಇದ್ದಾರೆ, ಯೋಗ ನಡೆಸಲೇಬೇಕು ಅಂತ ಹೇಳಿ. ಇದರ ಮಹತ್ವವನ್ನ ಅರಿಸಿಕೊಟ್ಟಂತ ನಮ್ಮ ಘನತವೆತ್ತ ಪ್ರಧಾನಮಂತ್ರಿಗಳು ಇನ್ನೂ ನೂರಾರು ಕಾಲ ಬಾಳ್ಲಿ. ಯಾಕಂದ್ರೆ ಅವ್ರ ದೇಶದಲ್ಲಿರೋದೇ ನಮ್ಗೆ ಹೆಮ್ಮೆ, ಅವ್ರ ಹೆಸರು ಹೇಳೋದೇ ನಮ್ಗೆ ಹೆಮ್ಮೆ. ವಿಶ್ವದಲ್ಲೇ ಅಷ್ಟೇ, ಯಾವ್ದಾದ್ರು ಕಂಟ್ರಿಗೆ ಹೋದ್ರೆ ಭಾರತ ಅಂದ ತಕ್ಷಣ ಮೋದಿ ಅಂತ ಹೇಳಿ ಹೇಳ್ತಾರೆ. ಈ ಕೀರ್ತಿ ಅವ್ರಿಗೆ ನಮ್ಮ ಭಾರತ ದೇಶಕ್ಕೆ ಅಷ್ಟು ಹೆಮ್ಮೆ ತಂದ್ಕೊಟ್ರಲ್ಲ, ಭಗವಂತ ದೇವರು ಅವ್ರಿಗೆ ಇನ್ನೂ ಹೆಚ್ಚು ಆಯುಸ್ಸು ಕೊಡ್ಲಿ. ನಮ್ಮ ಭಾರತ ಮೊದ್ಲಿಗೆ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ನಮ್ಮನ್ನ ಆವಾಡಿಗರ ದೇಶ ಹಾಗೆ ಹೀಗೆ ಅಂತ ಕರಿತಿದ್ರು. ಈಗ ಟಾಪ್ ನಂಬರ್ ಫೋರ್ ಬಂದಿದೆ ಎಕನಾಮಿಕಲಿ, ಅಂದ್ರೆ ಹಣಕಾಸಿನ ಪರಿಸ್ಥಿತಿಲಿ. ಎಲ್ಲಿದ್ದಿದ್ ಭಾರತ ಎಲ್ಲಿಗೆ ತಂದ್ರು? The whole credits ಅವ್ರಿಗೆ, ಆ ಪ್ರತಿಯೊಂದು ಕ್ರೆಡಿಟು ಆ ಘನತವಿತ್ತ ಪ್ರಧಾನಮಂತ್ರಿಗಳಿಗೆ, ನಮ್ಮ ಮೋದಿಯವರಿಗೆ ಹೋಗ್ಬೇಕು. ಈವನ್ ಇವತ್ತು ಕೂಡ ನಮ್ಮ ದೇಶನ ಆ ಗಡಿ ಭಾಗದಲ್ಲಿ ಮುಟ್ಟೋದಕ್ಕೂ ಕೂಡ ಶತ್ರುಗಳ ದೇಶ ನಮ್ಮನ್ನ ಹಿಂಜರಿತವೆ, ಅವ್ರು ಟಚ್ ಮಾಡೋದು ಹೆಂಗಪ್ಪ ಅಂತೇಳಿ. ಅದಕ್ಕೆ ಯಾ ಅದಕ್ಕೆ ಯಾರ ಕಾರಣ? ಇದೇ ಉಕ್ಕಿನ ಮನುಷ್ಯ ಪ್ರಧಾನಮಂತ್ರಿಗಳು. ಸೊ ಇನ್ನೂ ಹಲವಾರು ವಿಚಾರಗಳಲ್ಲಿ ನಾವು ಮಾತಾಡೋದಿದೆ. ನಾವು ಒಂದು ರೀತಿ ಘನತವೆತ್ತ ಪ್ರಧಾನಮಂತ್ರಿನ ಗುರು ಅಂತಾನೆ ಕರಿಬೇಕಾಗ್ತದೆ. ಕಾರಣ, ಅವ್ರಿಗೆ ಯಾವುದು ಸಂಸಾರ ಇಲ್ಲ, ಮರಿ ಮಕ್ಳಿಲ್ಲ, ಮಕ್ಳಿಲ್ಲ. ಅವರು ಸಂಪಾದನೆ ಮಾಡಿದ್ದು ನನ್ನ ಮಕ್ಳಿಗಿರ್ಲಿ, ನನ್ನ ಮರಿ ಮಕ್ಳಿಗಿರ್ಲಿ, ಅವ್ರ ಮಕ್ಳಿಗಿರ್ಲಿ, ಕಂಪ್ಲೀಟ್ ಜನರೇಷನ್ ನಮ್ದು ಎಷ್ಟು ವಂಶ ಬರ್ತದೆ ಅಷ್ಟು ಜನಕ್ಕೂ ಇರ್ಲಿ ಅಂತೇಳಿ ಆಸೆ ಪಟ್ಟು ಆಸ್ತಿ ಮಾಡಲ್ಲ ಅವರು. ಅವ್ರು ಮಾಡ್ತಿರೋದು ಯಾರಿಗೋಸ್ಕರ? ದೇಶಕ್ಕೋಸ್ಕರ, ಭಾರತಾಂಬೆಗೆ. ಆ ಅವ್ರನ್ನ ನೋಡಿದ್ರೆ ಭಾರತಾಂಬೆ ನಿಜವಾಗ್ಲೂ ಬಂಜೆ ಅಲ್ಲ. ಇಂಥ ವ್ಯಕ್ತಿನ ಪಡೆದಂತ ಭಾರತಾಂಬೆ ನಿಜವಾಗ್ಲೂ ಬಂಜೆ ಅಲ್ಲ. ಹೆಮ್ಮೆ ಆಗ್ತದೆ ಇಡೀ ವಿಶ್ವದಲ್ಲೇ. ಅದು ಇಷ್ಟ ಹೇಳ್ತಾ ನಾನು ಇನ್ನೂ ಹಲವಾರು ವಿಚಾರವನ್ನು ನಮ್ಮ ಶಂಕರ್ ಮೂರ್ತಿ ಹೇಳಿದಾಗ ಮಾತಿಗೆ ನಾನು ತುಂಬಾ, ಯಾಕಂದ್ರೆ ನಾನೊಬ್ಬ ಲಾಯರು, ನನಗೆ ಮಾತು ತುಂಬಾ ಇಷ್ಟ. ಆದ್ರೂ ಟೈಮ್ ಅಭಾವದಿಂದ ನನಗಿಷ್ಟೆರಡು ಮಾತಾಡಲು ಅವಕಾಶ ಕೊಟ್ಟಂತ ನಿಮ್ಗೆಲ್ಲ ವಂದಿಸಿ ನಾನು ಕೈ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಉನ್ನತ ಮಟ್ಟಕ್ಕೆ ಏರ್ಬೇಕಾದ್ರೆ ವಿದ್ಯೆ ಕಲಿಸಿದ ಗುರು, ವಿದ್ಯೆ ಗುರು ಕಲಿಸಿದ್ರಿಂದನೇ ನಾನು ಇವತ್ತು ಈ ಮಟ್ಟಕ್ಕೆ ನಿಂತಿದ್ದೀನಿ. ನಾವೆಲ್ಲರೂ ಬೆಳೀತಾ ಇದೀವಿ ಅಂತ ರಾಷ್ಟ್ರ ಮಟ್ಟದವರೆಗೆ ಹೋಗಿದ್ದೀವಿ ಅಂತ ಹೇಳಿ, ಮತ್ತೆ ದೇಶದ ಆರ್ಥಿಕತೆಯನ್ನ ತಿಳಿಸಿಕೊಟ್ಟಂತ ದೇವರಾವ್ ಜಾಧವ್ ಅವರಿಗೆ ಸಭೆಯ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು. ಈಗ ಅಧ್ಯಕ್ಷರ ಭಾಷಣ.
ಜಗದೀಶ್
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ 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 ಶಿವಾನಂದ ಶಿವಾಚಾರ್ಯರು ಸ್ವಾಮೀಜಿಗಳು, ಚಿಕ್ಕಕಲ್ಬಾಳು ಮಠ, ಇವರು ಅಧ್ಯಕ್ಷೀಯ ಭಾಷಣವನ್ನ ಹಿತನುಡಿಗಳ
ಸರ್, ಅದನ್ನ ಸನ್ಮಾನ ಆದ್ಮೇಲೆ ಲಾಸ್ಟ್ ಅಲ್ಲಿ ಅವ್ರು ಫಸ್ಟ್ ಸನ್ಮಾನ ಮಾಡ್ಬಿಡ್ತಾರೆ.
ಓಕೆ ಹಾ ಆಗ್ಬೋದು.
ಲಾಸ್ಟ್ ಅಲ್ಲಿ ಮಾಡ್ಕೊಳ್ಳೋಣ ಸನ್ಮಾನ.
ಈಗ ಸನ್ಮಾನ ಕಾರ್ಯಕ್ರಮ, ಅಧ್ಯಕ್ಷೀಯ ಭಾಷಣ ಸನ್ಮಾನದ ನಂತರ ಮಾಡೋಣ ಅಂತ ಹೇಳ್ತಾ
ಸರ್, ಹಿಂದೆ ಬನ್ನಿ ಇವ್ರೆ, ಮೊಬೈಲ್ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ.
ಹಾ ಇದುವರೆಗೂ ಸನ್ಮಾನವನ್ನು ಮಾಡಿದಂತ ಎಲ್ಲ ಗಣ್ಯೇತರ ಗಣ್ಯರಿಗೆ ಮತ್ತೆ ಸನ್ಮಾನವನ್ನು ಸ್ವೀಕರಿಸಿದಂತ ಗುರು ಮತ್ತೆ ಗುರುವೃಂದಕ್ಕೆ ಮತ್ತು ಗ್ರಾಮಸ್ಥರಿಗೆ ವಂದಿಸುತ್ತಾ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ, ನಮ್ಗಿನ್ನೂ ಭಗವಂತ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಇದೇ ರೀತಿ ನಡೀಲಿ ಗ್ರಾಮಸ್ಥರ ಸಹಕಾರದಿಂದ ಮತ್ತೆ ನಮ್ಮ ಗ್ರಾಮ ಪಂಚಾಯಿತಿಯ ವತಿಯಿಂದ ಅಂತ ಹೇಳ್ತಾ ಈಗ ಶ್ರೀ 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 ಶಿವಾನಂದ ಶಿವಾಚಾರ್ಯರು ಸ್ವಾಮೀಜಿಗಳು ಚಿಕ್ಕಕಲ್ಬಾಳು ಮಠ ತಮ್ಮ ಅಧ್ಯಕ್ಷತೆಯ ಭಾಷಣವನ್ನ ಹಿತನುಡಿಗಳನ್ನ ಹೇಳ್ಬೇಕು ಅಂತ ಕೇಳ್ಕೊತಾರೆ.
ಭಾಸತೆ ವಿಶ್ವಂ ತತ್ಸುಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಮಾತ್ಮನೆ. ಆದಿಯಲ್ಲಿ ಆದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು, ಬಸವಾದಿ ಶಿವಶರಣರನ್ನು ಹಾಗೂ ಎನ್ನ ಆರಾಧ್ಯ ಗುರುದೈವವನ್ನು ಹೃದಯ ಹೃದಯದ ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ, ಏನಿವತ್ತು ಚಿಕ್ಕಕಲ್ಲುಬಾಳು ಮಠದಲ್ಲಿ ಗುರುಪೌರ್ಣಿಮೆಯ ನಿಮಿತ್ತವಾಗಿ ಗುರುವಂದನಾ ಅಧ್ಯಕ್ಷತೆಯನ್ನು ಹಾಗೂ ಈ ಕಾರ್ಯಕ್ರಮದ ನಿಯೋಜಕರಾದಂಥ ರೇಷ್ಮೆ ಮಂಡಳಿಯ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಹಾಗೂ ಈ ಭಾಗದ ಮುಂದಿನ ಶಾಸಕರು ಆದಂತಹ ಗೌತಮ್ ಗೌಡರವರೇ ಹಾಗೂ ಕೊಟಗಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಧ್ಯಕ್ಷರಾದಂಥ ಜಗದೀಶ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ದೇವರಾವ್ ಜಾಧವ್ರವರೇ ಹಾಗೂ ವೆಂಕಟರಮಣರವರೇ ಹಾಗೂ ಅವರಿವರೆನ್ನದೇ ಎಲ್ಲ ಗ್ರಾಮಸ್ಥರೇ, ಅಕ್ಕಪಕ್ಕದ ಗ್ರಾಮಸ್ಥರೇ ಹಾಗೂ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಧರ್ಮಾಭಿಮಾನಿಗಳೇ ಹಾಗೂ ಪತ್ರಿಕಾ ವರದಿಗಾರರೇ, ಏನಿವತ್ತು ಗುರುಪೌರ್ಣಿಮೆ ಗುರುಪೌರ್ಣಿಮೆ ಅಂತ ಯಾಕಪ್ಪ ಮಾಡಿದ್ರು ಅಂದರೆ, ಹಿಂದೆ ನಮ್ಮ ಭಾರತ ದೇಶದ ಇತಿಹಾಸದ ಪುಟವನ್ನು ನಾವು ಒಂದ್ಸತಿ ತಿರುವಾಕಿದಾಗ ಏನು ಹಿಂದೆ ಮಹಾರಾಜರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಂಥವ್ರು ಯಾರಪ್ಪ ಅಂತ ಅಂದರೆ ಗುರುಗಳು.
ಆಫ್ ಮಾಡಿ ಆಫ್ ಮಾಡಿ.
ಅವರಿಗೆ ವಿದ್ಯೆಯನ್ನು ಕಲಿಸ್ತಾ ಇದ್ದವ್ರು ಯಾರಪ್ಪ ಅಂದರೆ ಗುರುಗಳು. ಇದು ಸನಾತನ ಧರ್ಮ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರುವನ್ನ ಬಿಟ್ಟು ಯಾವ ಕಾರ್ಯವನ್ನೂ ಸಹ ಮಾಡದೇ ಇರುವಂತಹ ದೇಶ ಯಾವುದಪ್ಪ ಅಂದರೆ ಅದು ನಮ್ಮ ಭಾರತ ದೇಶ. ಈ ಭಾರತ ದೇಶ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಯಾಕಪ್ಪ ಅಂದರೆ ಇಲ್ಲಿಯ ಆಚಾರ ವಿಚಾರ ಸಂಸ್ಕೃತಿ ಎಲ್ಲ ದೇಶದ ಜನರು ಸಹ ಗೌರವಿಸುವಂತಹ ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ ದೇಶ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ಸನ್ನಿವೇಶ ಇದೆ. ಯಾಕೆ ಅಂದರೆ ಹಿಂದೆ ಮಹಾರಾಜರ ಕಾಲದಿಂದನೂ ಹಿಡಿದು ಪ್ರಸ್ತುತ ಇವತ್ತಿನವರೆಗೂ ಸಹ ಗುರು ಅಂದರೆ ಗು ಅಂದರೆ ನಮ್ಮ ಜಾಧವರು ಹೇಳ್ದಂಗೆ ಗು ಅಂದರೆ ಕತ್ತಲೆ, ರು ಅಂದರೆ ಬೆಳಕು. ಕತ್ತಲೆಯಿಂದ ಬೆಳಕಿನ ಎಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಯಾರು ತರ್ತಾರೆ ಅವರು ನಿಜವಾದಂತಹ ಗುರು. ಇದಕ್ಕೆ ಉದಾಹರಣೆ ಹೇಳ್ಬೇಕು ಅಂದ್ರೆ ಗೌತಮ ಬುದ್ಧ ಹೀಗೆ ಒಂದ್ಸತಿ ಕೂತಿರ್ತಾನೆ. ಆಮ್ರಪಲ್ಲಿ ಅನ್ನೋ ಒಂದು ನರ್ತಕಿ ಗೌತಮ ಬುದ್ಧನ ಹತ್ರ ಬಂದು ಹೇಳ್ತಾಳೆ, ಗುರುವೇ, ನಾನು ಮಾಡಬಾರ್ದಂತ ಬಹಳಷ್ಟು ಕರ್ಮಗಳನ್ನ ಮಾಡಿದ್ದೀನಿ, ಎಷ್ಟೋ ಮನೆ ಹಾಳಾಗಿದೆ ನನ್ನಿಂದ, ಇದೆಲ್ಲವೂ ಸರಿದೂಗ್ಬೇಕು, ಇದೆಲ್ಲದಕ್ಕೂ ಒಳ್ಳೇದಾಗಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು ಅಂತ ಆಕೆ ಕೇಳ್ತಾಳೆ. ಆಗ ಗೌತಮ ಬುದ್ಧ ಹೇಳ್ತಾನೆ, ನೀನೇನೂ ಮಾಡ್ಬೇಡ, ಪ್ರತಿನಿತ್ಯ ಇಲ್ಲಿ ಪ್ರವಚನ ನಡೀತೈತೆ, ನೀನು ಗುರುವಿನ ಸಾನ್ನಿಧ್ಯದಲ್ಲಿ ಕೂ ಬಂದು ಕೂತ್ಕೊಂಡ್ರೆ ನಿನ್ನ ಕರ್ಮಗಳೆಲ್ಲ ಕಳೀತೈತೆ ಅಂತ ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಬರೀ ಗುರುವಿನ ಸಾನ್ನಿಧ್ಯದಲ್ಲಿ ಬಂದು ಕೂತ್ಕೊಂಡ್ರೆ ನನ್ನ ಕರ್ಮ ಕಳೆಯುತ್ತಾ, ನಾನು ಮಾಡಬಾರ್ದು ಕರ್ತವ್ಯ ಕೃತ್ಯಗಳನ್ನು ಮಾಡಿದ್ದೀನಲ್ಲ ಅಂದಾಗ, ಗುರು ಅಂದ್ರೆ ಎಲ್ಲವನ್ನು ಕ್ಷಮಿಸುವಂತಹ ಗುಣ ಯಾರಲ್ಲಿದೆ ಅಂದ್ರೆ ಗುರುವಿನಲ್ಲಿದೆ. ಆ ಗುರು ತಾನು ಹೇಗೆ ಒಂದು ದೀಪ ತನ್ನನ್ನು ತಾನು ಸುಟ್ಟುಕೊಂಡು ತಾನು ಕೂತ್ಕೊಂಡಂತಹ ನೆಲವನ್ನ ಕತ್ತಲೆ ಮಾಡ್ಕೊಂಡು ಇನ್ನೊಬ್ಬರಿಗೆ ಬೆಳಕಾಗ್ತೈತೆ, ಹಾಗೆ ಗುರು ಆದವನು ತನ್ನಲ್ಲಿರುವಂಥ ಎಲ್ಲ ವಿದ್ಯೆಗಳನ್ನ, ಒಳ್ಳೆಯ ವಿದ್ಯೆಗಳನ್ನ ಏನು ಜನಕ್ಕೆ ಹಂಚುತ್ತಾನಲ್ಲ ಅವನು ನಿಜವಾದಂತಹ ಗುರು ಅಂತ ಹೇಳಿ ಆಕೆಯ ಕರ್ಮಗಳನ್ನ ಕಳೆದ ಅಂತ ಇತಿಹಾಸದಲ್ಲಿ ಬರ್ತೈತೆ. ಹಾಗೆ ಒಬ್ಬ ಗುರು ಯಾವಾಗ ಒಬ್ಬ ಶ್ರೇಷ್ಠ ಗುರು ಆಗಕ್ಕೆ ಸಾಧ್ಯ ಅಂದ್ರೆ, ತಾನು ತನ್ನಲ್ಲಿರುವಂತಹ ಎಲ್ಲ ಒಳ್ಳೆಯ ಗುಣಗಳನ್ನು ಭಕ್ತರಿಗೆ ಯಾವಾಗ ಕೊಡ್ತಾನೆ, ಸಮಾಜಕ್ಕೆ ಯಾವಾಗ ಅರ್ಪಿಸ್ತಾನೆ, ಆಗ ಆತ ಒಳ್ಳೆಯ ಗುರು ಆಗಕ್ಕೆ ಸಾಧ್ಯ. ಇವತ್ತೇನು ನೀವೆಲ್ಲರೂ ಸೇರಿ ಗುರುವಂದನ ಕಾರ್ಯಕ್ರಮ ಅಂತ ಮಾಡಿದ್ರಿ, ಯಾಕೆಂದ್ರೆ ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನು ನಮ್ಮ ಶಂಕರಮೂರ್ತಿಯವರು ಹೇಳ್ದಂಗೆ ಇಡೀ ಜಗತ್ತಿಗೆ ಈತ ನಿನ್ನ ತಂದೆ, ಈತ ನಿನ್ನ ಅಣ್ಣ, ಈತ ನಿನ್ನ ತಮ್ಮ ಅಂತ ಯಾರಪ್ಪ ಫಸ್ಟ್ ಗುರುತಿಸೋರು ಅಂದ್ರೆ ತಾಯಿ. ಒಂದು ಮಗುಗೆ.